ಎಲ್ಲರಿಗೂ ನಮಸ್ಕಾರ. ಕೃಷಿ ವಿಜ್ಞಾನ ವಿಶ್ವವಿದ್ಯಾಲಯ ರಾಯಚೂರು ಅಡಿಯಲ್ಲಿ ಬರುವ ಕೃಷಿ ಮಹಾವಿದ್ಯಾಲಯ ಭೀಮರಾಯನಗುಡಿ ಅಂತಿಮ ವರ್ಷದ ವಿದ್ಯಾರ್ಥಿಗಳಾಗಿದ್ದು, ಇಂದು ನಾವು ಪಲ್ಸ್ ಮ್ಯಾಜಿಕ್ ಡೆಮಾನ್ಸ್ಟ್ರೇಷನ್ ಮಾಡ್ತಿದ್ದೇವೆ. ಈ ಒಂದು ಪಲ್ಸ್ ಮ್ಯಾಜಿಕ್ ದ್ವಿದಳ ಧಾನ್ಯದ ಬೆಳೆಗಳಿಗೆ ನಿರ್ದಿಷ್ಟವಾದ ಪೋಷಕಾಂಶ ಮಿಶ್ರಣವಾಗಿದ್ದು, ಈ ಒಂದು ಮಿಶ್ರಣದಲ್ಲಿ ಮುಖ್ಯ ಮತ್ತು ಲಘು ಪೋಷಕಾಂಶಗಳ ಜೊತೆಗೆ ಪ್ಲಾಂಟ್ ಗ್ರೋತ್ ರೆಗ್ಯುಲೇಟರನ್ನು ಒಳಗೊಂಡಿದೆ. ಈ ಹೆಚ್ಚಿನ ಇಳುವರಿ ಪಡೆಯಲು ಇದು ಸೂಕ್ತವಾಗಿದೆ. ಹಾಗೂ ಇದರಿಂದ ಆಗುವ ಪ್ರಯೋಜನಗಳೇನು? ಒಂದು ಮಿಶ್ರಣದಲ್ಲಿ 10% ಸಾರಜನಕ ಇದ್ದು, 40% ರಂಜಕ ಇದ್ದು ಹಾಗೂ ಲಘು ಪೋಷಕಾಂಶಗಳು 3ರಷ್ಟಿದ್ದು, ಪ್ಲಾಂಟ್ ಗ್ರೋತ್ ರೆಗ್ಯುಲೇಟರ್ 20 ppm ಒಳಗೊಂಡಿದ್ದು ಹಾಗೂ ಮುಖ್ಯ ಮತ್ತು ಲಘು ಪೋಷಕಾಂಶ ಮಿಶ್ರಣವಾಗಿದೆ. ಈ ಒಂದು ಪಲ್ಸ್ ಮ್ಯಾಜಿಕ್ ಸಿಂಪಡಣೆ ಮಾಡುವುದರಿಂದ ಆಗುವ ಪ್ರಯೋಜನಗಳೇನು? ಹೂ ಉದುರುವುದನ್ನು ತಡೆಗಟ್ಟುತ್ತದೆ ಹಾಗೂ ಬೀಜಗಳು ದಪ್ಪಾಗುತ್ತವೆ, 25% ಇಳುವರಿ ಹೆಚ್ಚಾಗುತ್ತದೆ. ಪಲ್ಸ್ ಮ್ಯಾಜಿಕ್ ಬಳಸುವ ವಿಧಾನ: ಪಲ್ಸ್ ಮ್ಯಾಜಿಕ್ 8ರಿಂದ 10 ಗ್ರಾಂ ಹಾಗೂ ಪ್ಲಾಂಟ್ ಗ್ರೋತ್ ರೆಗ್ಯುಲೇಟರ್ 0.5 ml ಪ್ರತಿ ಲೀಟರಿಗೆ ಬೆರೆಸಿ ಚೆನ್ನಾಗಿ ಮಿಶ್ರಣ ಮಾಡಬೇಕು. ಮಿಶ್ರಣ ಮಾಡಿ ಸಿಂಪಡಣೆ ಮಾಡಬೇಕು. ಯಾವ ಯಾವ ಸಮಯದಲ್ಲಿ ಸಿಂಪಡಣೆ ಮಾಡಬೇಕಂತಂದರೆ 8ರಿಂದ 12 ಅಥವಾ ಸಾಯಂಕಾಲ 4ರಿಂದ 6 ಗಂಟೆಯೊಳಗೆ ಸಿಂಪಡಣೆ ಮಾಡುವುದು ಸೂಕ್ತ. ಈ ಪಲ್ಸ್ ಮ್ಯಾಜಿಕ್ಕನ್ನು ಮೊದಲನೇ ಸಿಂಪಡಣೆಯನ್ನು ಬೆಳೆಯ ಶೇಕಡ 50ರಷ್ಟು ಹೂವಾಡುವ ಸಮಯದಲ್ಲಿ ಹಾಗೂ ಎರಡನೇ ಸಿಂಪಡಣೆಯನ್ನು 15 ದಿನಗಳ ನಂತರ ಕೈಗೊಳ್ಳಬೇಕು. ಹಾಗೂ ಈ ಒಂದು ಪಲ್ಸ್ ಮ್ಯಾಜಿಕ್ ಕೆವಿಕೆಗಳಲ್ಲಿ ದೊರೆಯುತ್ತದೆ.